ಬೇಸಿಗೆ ರಜೆ ಮುಗಿಸಿ ಶಾಲೆಗೆ ಬರುತ್ತಲಿರೆ ಬೇಸರ ಕಳೆದಂತೆ ನನಗೆ. ಕಲಿಕೆ ಇಲ್ಲದೆ ಹೆದರಿ ನಿಂತಾಗ ಶಾಲೆ ಒಂದೇ ಬೆಂಗಾವಲು ನನಗೆ. ಜ್ಞಾನದ ಹಸಿವನು ನೀಗುವ ಶಕ್ತಿ ನೀ, ಶಾಲೆ ನಿನಗೆ ನನ್ನ ಆರತಿ. ಚೆಂದನೋ ಚೆಂದ ನಮ್ಮ ಶಾಲೆಯು ಚೆಂದ ಚೆಂದಾನೋ, ಇಲ್ಲಿ ಹೇಳಿಕೊಡೋ ಪಾಠವೆಲ್ಲ ಮರೆಯೋದಿಲ್ಲಣ್ಣೋ. ಚೆಂದನೋ ಚೆಂದ ನಮ್ಮ ಶಾಲೆಯು ಚೆಂದ ಚೆಂದಾನೋ, ಇಲ್ಲಿ ಹೇಳಿಕೊಡೋ ಪಾಠವೆಲ್ಲ ಮರೆಯೋದಿಲ್ಲಣ್ಣೋ. ನೀವಿದ್ದ ಊರಲಿ ಶಾಲೆ ಬಿಟ್ಟ ಮಕ್ಕಳ ಕಂಡರೆ ಶಾಲೆಗೆ ತಂದು ಸೇರಿಸಿರಿ. ಮಗುವಿನ ಕನಸುಗಳು ಮುದುಡಿ ಹೋದರೆ ಚಿಗುರುವ ಆಸೆಗೆ ಶಕ್ತಿ ತುಂಬಿಸಿರಿ. ದೇಶದ ಭವಿಷ್ಯವ ನಿನ್ನಲ್ಲಿ ಕಂಡಿರುವೆ, ನೀವೇ ಭರವಸೆಯು ನಾಳೆಗೆ. ಚೆಂದನೋ ಚೆಂದ ನಮ್ಮ ಶಾಲೆಯು ಚೆಂದ ಚೆಂದಾನೋ, ಇಲ್ಲಿ ಹೇಳಿಕೊಡೋ ಪಾಠವೆಲ್ಲ ಮರೆಯೋದಿಲ್ಲಣ್ಣೋ. ಚೆಂದನೋ ಚೆಂದ ನಮ್ಮ ಶಾಲೆಯು ಚೆಂದ ಚೆಂದಾನೋ, ಇಲ್ಲಿ ಹೇಳಿಕೊಡೋ ಪಾಠವೆಲ್ಲ ಮರೆಯೋದಿಲ್ಲಣ್ಣೋ.
ಹೀಗೆ ಮಕ್ಕಳು ಬಂದು ಶಾಲೆಯಲ್ಲಿ ಪಾಠ ಕಲಿತ್ರೆ ಅವ್ರ ಭವಿಷ್ಯ ಚೆನ್ನಾಗಿರುತ್ತೆ. ಸರ್ಕಾರದ ಕಡ್ಡಾಯ ಶಿಕ್ಷಣ ನೀತಿ ಪ್ರಕಾರ ಆರರಿಂದ ಹದಿನಾಲ್ಕು ವರ್ಷದ ಎಲ್ಲ ಮಕ್ಕಳು ಉಚಿತವಾಗಿ ಶಿಕ್ಷಣ ಪಡಿಬೋದು. ನಮ್ಮ ಮಕ್ಕಳ ಭವಿಷ್ಯ ನಮ್ಮ ಕೈಯಲ್ಲಿದೆ. ಬನ್ನಿ, ಮಕ್ಕಳನ್ನ ಶಾಲೆಗೆ ಸೇರಿಸೋಣ, ಅವ್ರ ಬದುಕನ್ನು ರೂಪಿಸೋಣ. ಶಿಕ್ಷಣವೇ ಶಕ್ತಿ ಅಲ್ವಾ?